ಜೈ ಶ್ರೀರಾಮ್. 2025 ಜುಲೈ ತಿಂಗಳಿನ ಮಕರ ರಾಶಿಯವರಿಗೆ ಯಾವ ಥರ ಫಲಿತಾಂಶ ಇದೆ ಅಂತ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಈ ಮಕರ ರಾಶಿಯವರಿಗೆ ಈ ತಿಂಗಳಿನಲ್ಲಿ ಯಾವ ಗ್ರಹಗಳು ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ ಅಂತ ನೋಡೋದೇ ಆದರೆ, ಶುಕ್ರ ಅತ್ಯಂತ ಶುಭದಾಯಕ, ಆರ್ಮಲ್ಲಿರ್ತಕ್ಕಂತಹ ಸೂರ್ಯ ಅತ್ಯಂತ ಶುಭದಾಯಕ ಆಗಿರ್ತಾರೆ. ಅಂದರೆ ಶುಕ್ರ ಒಬ್ಬನೇ ಪೂರ್ತಿ ರಾಜಯೋಗಕಾರಕ ಈ ತಿಂಗಳಿನಲ್ಲಿ. ಶನಿ ನಿಮಗೆ ತೃತೀಯ ಸ್ಥಾನದಲ್ಲಿ ಇದ್ರೂ ಕೂಡ ಈ ಶನಿಯ ಮೇಲೆ ಕುಜನ ದೃಷ್ಟಿ ಇದೆ. ಈ ಮಕರ ರಾಶಿಯವರಿಗೆ ಮೇಲ್ಫಿಕ್ ಪ್ಲಾನೆಟ್ ಆಗ್ತಾರೆ, ಅವಯೋಗಕಾರಕ, ಅಂದರೆ ಯೋಗವನ್ನು ಕೊಡೋದಿಲ್ಲ ಕುಜ. ಅಂತಹ ಕುಜ ಅಷ್ಟಮ ಸ್ಥಾನದಲ್ಲಿ ಕೂತ್ಕೊಂಡು ಅಷ್ಟಮ ದೃಷ್ಟಿಯಿಂದ ಆ ಶನಿಯನ್ನು ನೋಡ್ತಾ ಇರೋದು ಇದು ಸ್ವಲ್ಪ ಅಷ್ಟೊಂದು ಒಳ್ಳೆಯದಲ್ಲ, ಒಳ್ಳೆಯ ಸಂಕೇತ ಅಲ್ಲ. ಶುಕ್ರ ನಿಮಗೆ ಯೋಗದಾಯಕ, ಒಳ್ಳೆಯ ಫಲಿತಾಂಶಗಳನ್ನು ನೀಡ್ತಾ ಹೋಗ್ತಾರೆ. ಮಕರ ರಾಶಿಯವರು ದ್ವಿತೀಯ ಭಾವದಲ್ಲಿ ರಾಹು, ಅಷ್ಟಮ ಭಾವದಲ್ಲಿ ಕುಜ ಕೇತು. ನೋಡಿ, ಆಕ್ಸಿಡೆಂಟ್ ಅಂದರೆ ವೆಹಿಕಲ್ ರಿಲೇಟೆಡ್ ತುಂಬ ಜರ್ನಿ ಮಾಡಬೇಕಾದ್ರೆ ತುಂಬ ಹುಷಾರಾಗಿರಬೇಕು. ಅನಗತ್ಯ ಪ್ರಯಾಣ ಮಾಡೋದು ಬೇಡ. ಈ ಸಮಯದಲ್ಲಿ ಸರ್ಪ ಬಾಧೆ, ಕೀಟ ಬಾಧೆ ಹೆಚ್ಚಾಗ್ತಕ್ಕಂಥದ್ದು, ಮತ್ತು ಗುಪ್ತ ಜನನಾಂಗಕ್ಕೆ ಸಂಬಂಧಪಡ್ತಕ್ಕಂತಹ ಏನಾದರೂ ತೊಂದರೆಗಳು ಕಾಣಿಸ್ಕೊಳ್ತಕ್ಕಂಥದ್ದು, ಮತ್ತು ಚರ್ಮಕ್ಕೆ ಸಂಬಂಧಪಡ್ತಕ್ಕಂತಹ ತೊಂದರೆಗಳು ಕಾಣಿಸ್ಕೊಳ್ತಾ ಇರುತ್ತೆ. ಇದರ ಕಡೆ ಗಮನ ಕೊಡ್ತಾ ಬನ್ನಿ. ಈ ಒಂದು ಉದ್ಯೋಗ ಒಂದು ವಿಚಾರದಲ್ಲಿ ಅಂತಹ ಒಂದು ತೊಂದರೆ ಆಗೋದಿಲ್ಲ ಇಲ್ಲಿ. ಯಾಕೆಂದರೆ ನಿಮಗೆ ಶುಕ್ರ ಚೆನ್ನಾಗಿರೋದ್ರಿಂದ, ನಿಮಗೆ ಮಕರ ರಾಶಿಯವರಿಗೆ ದಶಮಾಧಿಪತಿಯಾಗಿರ್ತಕ್ಕಂತಹ ಶುಕ್ರ ಪಂಚಮ ಭಾವದಲ್ಲಿ ಇರ್ತಕ್ಕಂಥದ್ರಿಂದ ಸೊ ರೆಕಗ್ನೈಸೇಷನ್ ಸಿಗ್ತಾ ಹೋಗುತ್ತೆ. ಇಷ್ಟು ದಿನ ರೆಕಗ್ನೈಸೇಷನ್ ಸಿಗ್ತಾ ಇರೋದಿಲ್ಲ ನಿಮಗೆ. ಅಂದರೆ ಒಂದು ಕೆಲಸ ಮಾಡೋ ಜಾಗದಲ್ಲಿ ನಿಮ್ಮನ್ನು ಒಂದು ಐಡೆಂಟಿಫಿಕೇಷನ್ ಅಂತ ಹೇಳ್ತೀವಲ್ವ, ಗುರುತಿಸ್ಕೊಳ್ತಕ್ಕಂಥದ್ದು. ಅಂದರೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ ಈ ವ್ಯಕ್ತಿ ಅಂತಕ್ಕಂತಹ ಒಂದು ಮಾತು ನಿಮಗೆ ಇಷ್ಟು ದಿನ ಕೇಳಿರೋದಿಲ್ಲ. ಆದರೆ ಈ ಶುಕ್ರ ಪಂಚಮ ಸ್ಥಾನಕ್ಕೆ ಯಾವಾಗ ಬಂದರೋ ಸೊ ಇನ್ನು ಮುಂದಕ್ಕೆ ರೆಕಗ್ನೈಸೇಷನ್ ಸಿಗ್ತಾ ಹೋಗುತ್ತೆ ನಿಮಗೆ ಅಂತ ಒಂದು ಒಳ್ಳೆಯ ಮನ್ನಣೆ ಸಿಗ್ತಾ ಹೋಗುತ್ತೆ ಅಂತಲೇ ಅರ್ಥ. ಪಂಚಮ ಭಾವ ಅಂದರೆ ರೆಕಗ್ನೈಸೇಷನ್, ಮತ್ತು ಆಮೇಲೆ ಪ್ರೀತಿ ಪ್ರೇಮ ವಿಚಾರದಲ್ಲಿ, ಮತ್ತು ಆಮೇಲೆ ಇನ್ವೆಸ್ಟ್ಮೆಂಟ್ ವಿಚಾರದಲ್ಲಿ, ಮತ್ತು ಆಮೇಲೆ ಶೇರ್ ಮಾರ್ಕೆಟು, ಇದೆಲ್ಲನೂ ಕೂಡ ಬರ್ತಾ ಹೋಗುತ್ತೆ. ಈ ಪಂಚಮ ಭಾವದಲ್ಲಿ ಪಂಚಮಾಧಿಪತಿನೇ ಬಂದಿರೋದ್ರಿಂದ ನಿಮಗೆ ಒಂದು ಪ್ರೀತಿ ವಾತ್ಸಲ್ಯ ಒಂದು ಸ್ತ್ರೀಯಿಂದ ಸಿಗ್ತಕ್ಕಂಥದ್ದು, ಅಥವಾ ಹೆಂಡತಿ, ಅಥವಾ ನಿಮಗೆ ಇಷ್ಟಪಟ್ಟಿರ್ತಕ್ಕಂತಹ ವ್ಯಕ್ತಿ, ಈ ಥರ ನಿಮಗೆ ಒಳ್ಳೆಯದಾಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಬಟ್ ಈ ತೃತೀಯ ಸ್ಥಾನದಲ್ಲಿ ಶನಿ ಇರೋದ್ರಿಂದ ಅಣ್ಣ ತಮ್ಮಂದಿರು, ಸೋದರರ ಜೊತೆ ಭಿನ್ನಾಭಿಪ್ರಾಯಗಳು ಜಾಸ್ತಿ ಆಗ್ತಾ ಇರುತ್ತೆ. ಮತ್ತು ಡೈಜೆಷನ್ ಸಿಸ್ಟಮ್ ಅಂದರೆ ಅಜೀರ್ಣತೆ ಅಂತ ನಾವು ಹೇಳ್ತೀವಲ್ವ, ಸ್ವಲ್ಪ ಆ ಥರ ಇರುತ್ತೆ. ಮತ್ತು ಮಕರ ರಾಶಿಯವರಿಗೆ ಸಪ್ತಮ ಭಾವದಲ್ಲಿ ಬುಧ ಇರೋದ್ರಿಂದ ಎರಡನೇ ಮದುವೆ ಮಾಡ್ಕೋಬೇಕು ಅನ್ನೋ ಒಂದು ಆಲೋಚನೆ ಬರ್ತಾ ಇರುತ್ತೆ. ಆದರೆ ನಿಮ್ಮ ಸಮಯ ನೋಡ್ಕೊಳ್ಳಿ, ದಶಾಭುಕ್ತಿ ನೋಡ್ಕೊಳ್ಳಿ. ಆ ದಶಾಭುಕ್ತಿಯಲ್ಲಿ ಚೆನ್ನಾಗಿದ್ದರೆ ಇದು ಮಾಡ್ಕೊಳ್ಳಿ. ಯಾಕೆಂದರೆ ಕುಟುಂಬ ಭಾವದಲ್ಲಿ ರಾಹು ಇರೋದ್ರಿಂದ ಮತ್ತು ರಾಹುವಿನ ಮೇಲೆ ಕುಜ ದೃಷ್ಟಿ ಇರೋದ್ರಿಂದ ಸ್ವಲ್ಪ ಯೋಚನೆ ಮಾಡಿ ಮುಂದುವರಿರಿ. ಈ ಮಕರ ರಾಶಿಯವರು ಆ ರಾಹು ಮತ್ತು ರಾಹು ಕೇತು ಕುಜ ಶಾಂತಿ ಮಾಡ್ಕೊಳೋದಕ್ಕೆ ಪ್ರಯತ್ನ ಮಾಡಿ. ಸಾಧ್ಯ ಆದರೆ ಮಹಾಲಕ್ಷ್ಮಿಗೆ ಮಲ್ಲಿಗೆ ಹೂವನ್ನು ಕೊಡ್ತಾ ಬನ್ನಿ ವಾರ ವಾರ, ಅಥವಾ ದಿನಾನೂ ನೀವು ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗ್ತಾ ಬನ್ನಿ. ಜೈ ಶ್ರೀರಾಮ್. ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ.